OTTಯಲ್ಲಿ ಮತ್ತೊಮ್ಮೆ ಸಂಚಲನ, ಮತ್ತೆ ಕೋಟಿ ಕೋಟಿ ವ್ಯವಹಾರ. ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ಪ್ರಿಯ ವೀಕ್ಷಕರೇ, NETFLIX CEO ಟೆಡ್ ಸ್ಯಾರಂಡೋಸ್ ಕಳೆದ ವರ್ಷದ ಕೊನೆಗೆ ಹೈದರಾಬಾದ್ಗೆ ಹೋಗಿದ್ದರು. ಚಿರಂಜೀವಿ, ರಾಮ್ ಚರಣ್ ತೇಜ, ಮಹೇಶ್ ಬಾಬು, ಅಲ್ಲು ಅರ್ಜುನ್, ಜೂನಿಯರ್ NTR, Prabhas ಸೇರಿದಂತೆ ಹಲವು ಸ್ಟಾರ್ ನಟರನ್ನು ಖುದ್ದು ಅವರ ಮನೆಗಳಿಗೆ ಹೋಗಿ ಭೇಟಿ ಮಾಡಿ ಬಂದಿದ್ದರು. ಒಬ್ಬ ಅಂತಾರಾಷ್ಟ್ರೀಯ OTTಯ CEO ಹೀಗೆ cinema ಮಂದಿಯ ಮನೆಗೆ ಭೇಟಿ ನೀಡುವುದು ಸಣ್ಣ ವಿಷಯವೇನಲ್ಲ. ಪ್ರಿಯ ವೀಕ್ಷಕರೇ, ಈ ಭೇಟಿ ಬರೀ ಔಪಚಾರಿಕವಷ್ಟೇ ಅಲ್ಲ, NETFLIX ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ತೆಲುಗು ಚಿತ್ರಗಳ ಡಿಜಿಟಲ್ ಹಕ್ಕುಗಳನ್ನು ತನ್ನದಾಗಿಸಿಕೊಳ್ಳುತ್ತಿದೆ ಎಂಬುದು ಕ್ರಮೇಣ ಬಯಲಾಯಿತು. ಇದಾದ ಕೆಲವೇ ದಿನಗಳಲ್ಲಿ NETFLIX ದೊಡ್ಡ ಮಟ್ಟದಲ್ಲಿ ಒಂದಿಷ್ಟು ದೊಡ್ಡ ತೆಲುಗು ಚಿತ್ರಗಳ OTT ಹಕ್ಕನ್ನು ತನ್ನದಾಗಿಸಿಕೊಂಡಿತ್ತು. ಪ್ರಭಾಸ್ ಅಭಿನಯದ ಸಲಾರ್, ಜೂನಿಯರ್ NTR ಅಭಿನಯದ ದೇವರ, ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ 2, ನಂದಮೂರಿ ಬಾಲಕೃಷ್ಣ, ವಿಜಯ ದೇವರಕೊಂಡ ಮುಂತಾದ ಜನಪ್ರಿಯ ನಟರ ಚಿತ್ರಗಳ ಡಿಜಿಟಲ್ ಹಕ್ಕುಗಳನ್ನು ತನ್ನದಾಗಿಸಿಕೊಂಡಿತ್ತು. ಪ್ರಿಯ ವೀಕ್ಷಕರೇ, ಇದುವರೆಗೂ ತಮ್ಮೆಲ್ಲಾ ಚಿತ್ರಗಳ ಡಿಜಿಟಲ್ ಹಕ್ಕುಗಳನ್ನು AMEZON ಪ್ರೈಮ್ಗೆ ಮಾರಿದ್ದ ಹೊಂಬಾಳೆ ಫಿಲಮ್ಸ್ನ ವಿಜಯ್ ಕಿರಗಂದೂರ್ ಅವರು ಸಹ ಸಲಾರ್ ಚಿತ್ರದ ಹಕ್ಕುಗಳನ್ನು ಮೊದಲ ಬಾರಿಗೆ NETFLIX ಗೆ ಕೊಟ್ಟರು. ಬರೀ ತೆಲುಗು ಅಷ್ಟೇ ಅಲ್ಲ, ಸಂಕ್ರಾಂತಿ ಹೊತ್ತಿಗೆ NETFLIX ತನ್ನ ತಮಿಳು ಲೈನ್ ಅಪ್ ಘೋಷಿಸಿತು. ಕಮಲ್ ಹಾಸನ್ ಅಭಿನಯದ ಇಂಡಿಯನ್ 2, ವಿಕ್ರಮ್ ಅಭಿನಯದ ತಂಗಾಳನ್, ಅಜಿತ್ ಅಭಿನಯದ ವಿದಾಮಯುರ್ಚಿ, ಶಿವಕಾರ್ತಿಕೇಯನ್ ಅಭಿನಯದ ಅಮರನ್, ವಿಜಯ್ ಸೇತುಪತಿ ಅಭಿನಯದ ಮಹಾರಾಜ ಚಿತ್ರದ ಡಿಜಿಟಲ್ ಹಕ್ಕುಗಳನ್ನು ತನ್ನದಾಗಿಸಿಕೊಂಡಿತು. ಪ್ರಿಯ ವೀಕ್ಷಕರೇ, ಇಷ್ಟೇ ಅಲ್ಲ, ಹಿಂದಿಯಲ್ಲಂತೂ NETFLIX ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೊಸ ಸಿನಿಮಾಗಳು ಮತ್ತು ವೆಬ್ ಸರಣಿಗಳ ಮೇಲೆ ಹಣ ಹೂಡುತ್ತಿದೆ. ಈ ಪೈಕಿ ಕಾಜೋಲ್ ಅಭಿನಯದ ದೋಪತ್ತಿ, ಅಮೀರ್ ಖಾನ್ ಮಗ ಜುನೈದ್ ಖಾನ್ ಅಭಿನಯದ ಮಹಾರಾಜ, ಪಂಕಜ್ ತ್ರಿಪಾಠಿ ಅಭಿನಯದ ಮರ್ಡರ್ ಮುಬಾರಕ್ ಸೇರಿದಂತೆ 8 ಹೊಸ ಚಿತ್ರಗಳು, Heera Mandi, Khakee, the Bengal Chapter, To Kill a Tiger ಸೇರಿದಂತೆ ಒಟ್ಟು 14 ಹೊಸ ಸರಣಿಗಳು ಈ ವರ್ಷ ಬಿಡುಗಡೆ ಮಾಡುವುದಾಗಿ ಘೋಷಿಸಿದೆ. ಪ್ರಿಯ ವೀಕ್ಷಕರೇ, NETFLIX ಇಷ್ಟೆಲ್ಲ ಮಾಡುತ್ತಿರುವಾಗ AMEZON ಪ್ರೈಮ್ ಕೈಕಟ್ಟಿ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವೇ? AMEZON ಪ್ರೈಮ್ ಸಹ ದೊಡ್ಡ ಮಟ್ಟದಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಮುಂದಿನ ದಿನಗಳಲ್ಲಿ ಏಕಕಾಲಕ್ಕೆ 29 ಹೊಸ ಸಿನಿಮಾಗಳು ಸೇರಿದಂತೆ 40 ಹೊಸ ವೆಬ್ ಸರಣಿಗಳನ್ನು ಬಿಡುಗಡೆ ಮಾಡುವುದಾಗಿ ಘೋಷಿಸಿದೆ. ರಿಷಬ್ ಶೆಟ್ಟಿ ಅಭಿನಯದ ಮತ್ತು ನಿರ್ದೇಶನದ ಕಾಂತಾರ ಚಾಪ್ಟರ್ 1 ಚಿತ್ರದ ಚಿತ್ರೀಕರಣವೇ ಇನ್ನೂ ಪ್ರಾರಂಭವಾಗಿಲ್ಲ. ಆಗಲೇ ಅದರ ಹಕ್ಕುಗಳನ್ನು AMEZON ಪ್ರೈಮ್ ತನ್ನದಾಗಿಸಿಕೊಂಡಿದೆ. ಸೂರ್ಯ ಅಭಿನಯದ ಕಂಗುವ, ಶಾಹಿದ್ ಕಪೂರ್ ಅಭಿನಯದ ಅಶ್ವತ್ಥಾಮ, ಬಾಗಿ 4, ಹೌಸ್ಫುಲ್ 5 ಈ ಪಟ್ಟಿಯಲ್ಲಿ ಸೇರಿವೆ. ಈ ಪೈಕಿ 8 ಒರಿಜಿನಲ್ ಸಿನಿಮಾಗಳಿವೆ. ಬರೀ ಹಿಂದಿಯಷ್ಟೇ ಅಲ್ಲ, ಕನ್ನಡ, ತೆಲುಗು ಮತ್ತು ತಮಿಳು ಚಿತ್ರಗಳು ಇವೆ. ಇನ್ನು AMEZON ನಲ್ಲಿ ಬಿಡುಗಡೆಯಾಗಿ ಜನಪ್ರಿಯವಾದ Paatal Lok, Mirzapur, the Family Man, Bandish Bandits, Panchayat ಮುಂತಾದ ಸರಣಿಗಳ ಹೊಸ ಸೀಸನ್ಗಳು ಮುಂದಿನ ಒಂದು ವರ್ಷದಲ್ಲಿ ಬಿಡುಗಡೆಯಾಗಲಿವೆ. ಪ್ರಿಯ ವೀಕ್ಷಕರೇ, ಲಾಕ್ಡೌನ್ ನಂತರ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡುವವರ ಸಂಖ್ಯೆ ಕಡಿಮೆಯಾಗಿದ್ದು ಗೊತ್ತೇ ಇದೆ.
ಲಾಕ್ಡೌನ್ನಲ್ಲಿ OTT boom ಹೆಚ್ಚಾಗಿ ಮೊಬೈಲ್ನಲ್ಲೇ ಅಥವಾ ಟಿವಿಯಲ್ಲೇ cinema ಮತ್ತು ವೆಬ್ ಸರಣಿಗಳನ್ನು ನೋಡುವವರ ಸಂಖ್ಯೆ ಹೆಚ್ಚಾಯಿತು. ಅದಕ್ಕೆ ಸರಿಯಾಗಿ ನೋಡುಗರನ್ನು ಸೆಳೆಯುವುದಕ್ಕೆ OTTಗಳು ಹೊಸ ಹೊಸ ಚಿತ್ರ ಮತ್ತು ವೆಬ್ ಸರಣಿಗಳನ್ನು ನಿರ್ಮಿಸಲು ದೊಡ್ಡ ಮಟ್ಟದಲ್ಲಿ ಹಣ ಎತ್ತಿಡುವ ಪರಿಪಾಠ ಶುರುವಾಯಿತು. 2022ರಲ್ಲಿ ಭಾರತದಲ್ಲಿ ಹೆಸರು ಮಾಡಿರುವ 6 OTTಗಳು ಕಂಟೆಂಟ್ ಸೃಷ್ಟಿ ಮಾಡುವುದಕ್ಕೆ ಎತ್ತಿಟ್ಟ ಹಣ ಎಷ್ಟಿತ್ತು ಗೊತ್ತಾ? ಒಂದು ಮೂಲದ ಪ್ರಕಾರ 600ರಿಂದ 700 ಮಿಲಿಯನ್ ಡಾಲರ್ಗಳು, ಅಂದರೆ ಸುಮಾರು 5,000 ಕೋಟಿ ರೂಪಾಯಿಗಳಷ್ಟು ಖರ್ಚು ಮಾಡಲಾಗಿದೆ. ಹಾಗೆ ನೋಡಿದ್ರೆ 2022ರ ವರ್ಷ OTTಗಳಿಗೆ ಅಷ್ಟೇನು ಅದ್ಭುತ ವರ್ಷವಾಗಿರಲಿಲ್ಲ. ಕೆಲವು ವೆಬ್ ಸರಣಿಗಳ ಸೀಕ್ವೆಲ್ಗಳು ಮತ್ತು ಅದಾಗಲೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ಒಂದಿಷ್ಟು ದೊಡ್ಡ ಬಜೆಟ್ನ ಚಿತ್ರಗಳನ್ನು ಹೊರತುಪಡಿಸಿದರೆ ಮಿಕ್ಕಂತೆ OTTಯಲ್ಲಿ ನೇರವಾಗಿ ಬಿಡುಗಡೆಯಾದ ಚಿತ್ರಗಳು ಅಥವಾ ವಿಶೇಷ ಕಂಟೆಂಟ್ ಬಿಡುಗಡೆಯಾಗಿದ್ದು ಕಡಿಮೆ. ಹಾಗೆಯೇ 2023 ಸಹ OTTಗಳ ಪಾಲಿಗೆ ಅಷ್ಟೇನು ವಿಶೇಷವಾಗಿರಲಿಲ್ಲ. ಜಿಯೋ ಸಿನಿಮಾದಿಂದ cinema, ಕ್ರಿಕೆಟ್ ಎಲ್ಲವೂ ಫ್ರೀಯಾಗಿ ನೋಡುವಂತಾಯಿತು. ಇದರಿಂದ ಬೇರೆ OTTಗಳ ವ್ಯಾಪಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಏಟು ಬಿದ್ದಿತು. ಈ OTTಗಳಲ್ಲಿ ವಿಶೇಷ ಕಂಟೆಂಟ್ ಕಡಿಮೆ ಎನ್ನುವುದು ಒಂದು ಕಡೆಯಾದರೆ ಚಂದಾದಾರರು ಸಹ ಕಡಿಮೆಯಾಗಿದ್ದರು. ಇದರಿಂದ OTTಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನಷ್ಟವಾಗುತ್ತಿದೆ ಎಂದು ಹೇಳಲಾಯಿತು. ಪ್ರಿಯ ವೀಕ್ಷಕರೇ, ಈಗ OTT ವಲಯದಲ್ಲಿ ದೊಡ್ಡ ಸಂಚಲನ ಶುರುವಾಗಿದೆ. NETFLIX ಮತ್ತು AMEZON ಪ್ರೈಮ್ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಹಣ ಹೂಡುತ್ತಿದೆ. ಹೊಸ cinema ಮತ್ತು ವೆಬ್ ಸೀರೀಗಳ ನಿರ್ಮಾಣ ಮತ್ತು ಡಿಜಿಟಲ್ ಹಕ್ಕುಗಳ ಖರೀದಿಗೆ ಸಾವಿರಾರು ಕೋಟಿ ಹಣವನ್ನು ಎತ್ತಿಟ್ಟಿದೆ. ಇದು ಬರೀ AMEZON ಮತ್ತು NETFLIX ನ ಮಾತು. ಮಿಕ್ಕಂತೆ ಜಿ, ಸೋನಿ ಲೈವ್ ಸೇರಿದಂತೆ ದೇಶದ ಬೇರೆ ಬೇರೆ OTT ವೇದಿಕೆಗಳಲ್ಲಿ ಎಷ್ಟು ಹಣ ಹೂಡಲಾಗುತ್ತಿದೆಯೋ ಲೆಕ್ಕ ಇಟ್ಟವರಿಲ್ಲ. ನಷ್ಟ ಹೆಚ್ಚಾಗುತ್ತಿದೆ, ಬ್ರೇಕ್ ಈವನ್ ಸಹ ಕಷ್ಟವಾಗುತ್ತಿದೆ ಎಂದು ವರದಿಗಳು ಹೇಳುವಾಗ OTTಯವರು ಯಾವ ಧೈರ್ಯದ ಮೇಲೆ ಇಷ್ಟೊಂದು ಹಣ ಹೂಡುತ್ತಿದ್ದಾರೆ ಗೊತ್ತಿಲ್ಲ. ಪ್ರಿಯ ವೀಕ್ಷಕರೇ, ಲಾಭವೋ ನಷ್ಟವೋ ಬೇರೆ ಮಾತು. OTTಗಳ ಈ ಹೂಡಿಕೆಯಿಂದ ಬೇರೆ ಎಲ್ಲಾ ಭಾಷೆಗಳಿಗೂ ಅನುಕೂಲವಾಗುತ್ತಿದೆ. ಆದರೆ ನಮ್ಮ ಕನ್ನಡಕ್ಕೆ ಮಾತ್ರ ಉಪಯೋಗವಿಲ್ಲದಂತಾಗಿದೆ. ಯಾರು ಎಷ್ಟೇ ಹಣ ಹೂಡಲಿ, ಇದರಿಂದ ಕನ್ನಡದ ಒಂದೆರಡು ಚಿತ್ರಗಳನ್ನು ಹೊರತುಪಡಿಸಿದರೆ ಮಿಕ್ಕಂತೆ ಕನ್ನಡ ಚಿತ್ರರಂಗಕ್ಕೆ ಲಾಭವಿಲ್ಲದಂತಾಗಿದೆ. ಬೇರೆ ಭಾಷೆಗಳಲ್ಲಿ ಏನಲ್ಲದಿದ್ದರೂ ಸ್ಟಾರ್ ಚಿತ್ರಗಳಿಗಾದರೂ ದೊಡ್ಡ ಬೇಡಿಕೆ ಇದೆ. ಇಲ್ಲಿ ಅದು ಇಲ್ಲ. ಕನ್ನಡದಲ್ಲಿ ಸ್ಟಾರ್ ಚಿತ್ರಗಳ ಕೊರತೆ, ಗುಣಮಟ್ಟದ ಚಿತ್ರಗಳ ಕೊರತೆ, ಹೊಸ ಆಲೋಚನೆಗಳ ಕೊರತೆ, ವೃತ್ತಿಪರತೆಯ ಕೊರತೆ, ಹೀಗೆ ನಮ್ಮಲ್ಲಿ ಕೊರತೆಗಳು ಹೆಚ್ಚಿರುವುದರಿಂದ ಯಾರೂ ಈ ಕಡೆ ಬರುತ್ತಲೇ ಇಲ್ಲ. ಸಿನಿಮಾದಲ್ಲಿ ಹಣವಿಲ್ಲ, ಲಾಭಕ್ಕಿಂತ ನಷ್ಟವೇ ಜಾಸ್ತಿ, ಇದೊಂದು ಜೂಜು ಎಂಬ ಮಾತು ಯಾವಾಗಲೂ ಕೇಳಿ ಬರುತ್ತದೆ. ಹಾಗಾದ್ರೆ ಪ್ರಿಯ ವೀಕ್ಷಕರೇ, ಇದೆಲ್ಲ ಗೊತ್ತಿದ್ದರೂ ಯಾಕೆ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಈ cinema ವ್ಯಾಪಾರಕ್ಕೆ ಬರುತ್ತವೆ ಹೇಳಿ? ಸರಿಯಾಗಿ ಪ್ಲಾನ್ ಮಾಡಿ ವೃತ್ತಿಪರವಾಗಿ ಮಾಡಿದರೆ ಅಲ್ಲೂ ದುಡ್ಡು ಮಾಡಬಹುದು ಎಂದು ಬೇರೆ ಚಿತ್ರರಂಗಗಳು ತೋರಿಸಿಕೊಟ್ಟಿವೆ. ಇದು ಅಕ್ಕಪಕ್ಕದ ಚಿತ್ರರಂಗಗಳಲ್ಲಿ ಸಾಧ್ಯವಾಗಿದೆ, ಆದರೆ ಕನ್ನಡದಲ್ಲಿ ಮಾತ್ರ ಸಾಧ್ಯವಾಗುತ್ತಿಲ್ಲ. ಹೀಗೆ ಮುಂದುವರೆದರೆ ಏನು ಕಥೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಂಬಂಧಪಟ್ಟವರೆಲ್ಲ ಸರಿಯಾಗಿ ತಿಳಿದವರು ಒಟ್ಟಿಗೆ ಕುಳಿತು ಯೋಚಿಸಬೇಕಾಗಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.